ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರ ಮಾಡೋಣ. ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಒಟ್ಟಿಗೆ ನಿಮಗೆ ಪ್ರಮೋಷನ್ ಸಿಗೋದಿಲ್ಲ, ನಿಧಾನವಾಗಿ ಇಂಪ್ರೂವ್ಮೆಂಟ್ ಆಗೇ ಆಗ್ತೀರಿ, ತೊಂದರೆ ಇಲ್ಲ. ಮತ್ತು ಹಿರಿಯರ ಆಸ್ತಿಯು ಲಭ್ಯವಾಗುವಂಥ ಚಾನ್ಸಸ್ ಚೆನ್ನಾಗಿದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಕೋರ್ಟ್ ಕಚೇರಿಗಳಿನ ಕೇಸುಗಳಿದೆ ಎಲ್ಲ ಗೆದ್ಕೊಂಬರುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ. ಯಾವುದೇ ಕಾರಣಕ್ಕೂ ಸೋಲಾಗೋದಿಲ್ಲ ಫೆಬ್ರವರಿ ತಿಂಗಳಲ್ಲಿ. ಭೂಮಿ, ಮನೆ, ವಾಹನ ಇವುಗಳು ಭಾಳ ಚೆನ್ನಾಗಿದೆ, ಅದನ್ನು ಸ ಸದುಪಯೋಗಪಡಿಸ್ಕೊಳ್ಳಿ, ಭಾಳ ಚೆನ್ನಾಗಿ ಒಳ್ಳೆಯ ಯೋಗ ಅದು. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವ್ಯಾಸಂಗಕ್ಕೆ ವ್ಯಾಸಂಗಗಳು ನಡೆಯುವುದು ಸಿಗುತ್ತೆ. ವ್ಯಾಸಂಗದಲ್ಲಿ ಭಾಳ ಅಭಿವೃದ್ಧಿ ಆಗ್ತೀರಿ, ಒಳ್ಳೆ ಜ್ಞಾನ ಸಂಪಾದನೆ ಆಗ್ತದೆ, ವಿಶೇಷವಾದ ಜ್ಞಾನ ಬರ್ತದೆ. ಈ ವಿಶೇಷವಾದ ಜ್ಞಾನ ಮತ್ತು ಒಳ್ಳೆ ವಿದ್ಯೆ ಬಂದಾಗ ಸ್ವಲ್ಪ ಅಹಂಕಾರನ ಬರುವಂಥ ಚಾನ್ಸಸ್ ಜಾಸ್ತಿ ನಿಮಗೆ. ಹಾಗಾಗಿ ಸ್ವಲ್ಪ ಅಹಂಕಾರವನ್ನು ಮಾತ್ರ ಪಡೋಕ್ಕೋಗಬೇಡಿ. ಅಹಂಕಾರ ಪಟ್ಟರೆ ವಿದ್ಯೆ ಒಳಗೆ ಭಾಳ ಏಟಾಗ್ಬಿಡ್ತೀರಿ. ಮತ್ತು ಓವರ್ ಕಾನ್ಫಿಡೆನ್ಸ್ ಅಂತೀವಿ ಅದನ್ನು, ಭಾಳ ಕೇರ್ಫುಲ್ ಆಗಿರಿ. ಮತ್ತು ಉದ್ಯೋಗಗಳು ಸಿಗತ್ತೆ ನಿಮಗೆ ಅಂದರೆ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ, ಹೆಸರಾಂತ ಕಂಪನಿಗಳು, ಒಳ್ಳೊಳ್ಳೆ ಹೈಯೆಸ್ಟ್ ಕಂಪ್ನಿಗಳಲ್ಲಿ ಜಾಬ್ ಅಪ್ಲೈ ಮಾಡಿ, ಆ ಜಾಬ್ಗಳು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ, ಅಂತ ತೊಂದರೆ ಬರೋದಿಲ್ಲ. ಸ್ವತಂತ್ರವಾಗಿ ಕೆಲಸ ಮಾಡಲು ಹೋಗ್ತೀರಿ. ಸೊ ಹೋಗಿ ಸ್ವಲ್ಪ ಅವ್ರಿಗೆ ವಿಚಾರ ಮಾಡ್ಕೊಳ್ಳೋಕ್ಕೆ, ವಿಚಾರನ ನಿಮಗೆ ಆ ವಿಚಾರ ಯಾರಿಗೆ ಗೊತ್ತು ಕೆಲಸಗಳಲ್ಲಿ, ಕಂಪ್ನಿಗಳಲ್ಲಿ ಸ್ವಲ್ಪ ವಿಚಾರ ಮಾಡಿಕೊಂಡು ಮುಂದೋಗಿ, ಭಾಳ ಅನುಕೂಲ ಆಗ್ತದೆ. ವ್ಯಾಪಾರಸ್ಥರಿಗೆ ಹಣ ಸಂಪಾದನೆ, ವ್ಯಾಪಾರ ಮಾಡೋದು, ವ್ಯವಹಾರ ಮಾಡೋದವರಿಗೆ, ವ್ಯಾಪಾರಿಗಳಿಗೆ ಒಳ್ಳೆಯ ಹಣದ ಸಂಪಾದನೆ ಭಾಳ ಚೆನ್ನಾಗಿರ್ತದೆ. ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ವಿಶೇಷವಾದ ಗೌರವ, ಕೀರ್ತಿಗಳು, ಪ್ರತಿಷ್ಠೆಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ. ಹೊಸ ಹೊಸ ವ್ಯಾಪಾರ ಮಾಡುವಂಥವರು ಬಂಡವಾಳವನ್ನು ಹಾಕಬಹುದು ಈ ತಿಂಗಳಲ್ಲಿ. ಆ ಬಂಡವಾಳ ಯಾವಾಗ ದ್ವಿಗುಣವಾಗುವಂಥ ಚಾನ್ಸಸ್ ಚೆನ್ನಾಗಿದೆ, ಹೈಯೆಸ್ಟ್ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಹೊಸ ಹೊಸ ಜವಾಬ್ದಾರಿಗಳು ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಿ, ಮನೆಗಳಲ್ಲಿ ಎಲ್ಲ ಹೊಸ ಹೊಸ ಜವಾಬ್ದಾರಿಗಳು ಸಿಗ್ತದೆ. ಅದನ್ನು ನಿಭಾಯಿಸುವಂಥ ಶಕ್ತಿ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ಅದ ಹಾಗಾಗಿ ಅದನ್ನು ತಗೊಳ್ಳಿ, ಅದರಿಂದ ಒಳ್ಳೆಯ ಹೆಸರು ಸಹ ಚೆನ್ನಾಗಿ ಬರ್ತದೆ ನಿಮಗೆ. ಮತ್ತು ಒಪ್ಪಂದ ಮಾಡ್ಕೋಬೇಕಾದ್ರೆ ಸೊ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ಈಗ ಒಳ್ಳೆ ಸಕಾಲ ಸೈನ್ ಹಾಕಿ ತೊಗೋಬೋದು, ಅನುಕೂಲ ಆಗ್ತದೆ. ಮತ್ತು ಸ್ಥಳ ಸ್ಥಳವನ್ನು ಬದಲಾವಣೆ ಮಾಡುವಂಥ ಚಾನ್ಸಸ್ ಚೆನ್ನಾಗಿರ್ತದೆ. ಈಗೇನು ಟ್ರಾನ್ಸ್ಫರ್ ಬೇಕು ಅಂದರೆ ಟ್ರಾನ್ಸ್ಫರ್ ಪ್ರಯತ್ನ ಮಾಡ್ಬೋದು, ಅದು ಅನುಕೂಲ ಆಗ್ತದೆ ನಿಮಗೆಲ್ಲ. ಮತ್ತು ಕೆಲವು ಜನ ಕೆಟ್ಟ ಜನ ಗೊತ್ತಿರ್ತಾರೆ, ಆದರೂ ಸಹವಾಸ ಮಾಡ್ತೀರಿ, ಸ್ವಲ್ಪ ಅದು ಬಿಡಬೇಕು ನೀವು, ಇಲ್ಲಾಂದರೆ ಅವರಿಂದ ಭಾಳ ಏಟಾಗ್ತದೆ. ಭಾಳ ಹುಷಾರಾಗಿರಬೇಕು. ಈ ವೃಶ್ಚಿಕ ರಾಶಿಗೆ ಉದ್ಯೋಗದಲ್ಲಿ ವಿಶೇಷವಾದ ಫಲ ಇರೋದ್ರಿಂದ ಒಳ್ಳೊಳ್ಳೆ ಅಧಿಕಾರ ಪ್ರಾಪ್ತವಾಗ್ತದೆ. ಈ ಅಧಿಕಾರ ಬಂತು ಅಂತೇಳಿ ಸ್ವಲ್ಪ ದುರುಪಯೋಗ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾಡಿಕೊಂಡ್ರೆ ಭಾಳ ಕಷ್ಟ ಬೀಳಬೇಕಾಗ್ತದೆ, ಕೆಲಸನೇ ತೆಗೆದುಬಿಡ್ತಾರೆ ಕೆಲಸದಿಂದ. ಅಧಿಕಾರವನ್ನು ದುರುಪಯೋಗ ಯಾವ ಕಾರಣಕ್ಕೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ವಿಶೇಷವಾಗಿ ಸರ್ಕಾರಿ ಅಧಿಕಾರಿಗಳು ಮಾತ್ರ ಭಾಳ ಎಚ್ಚರದಿಂದ ಇರಬೇಕು ನೀವು. ಮತ್ತು ಖರ್ಚು ಸ್ವಲ್ಪ ಜಾಸ್ತಿ ತಿಂಗಳಲ್ಲಿ, ಹಾಗೆ ಕೆಲಸ ಖರ್ಚು ವೆಚ್ಚಿನ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ, ಅನುಕೂಲ ಆಗ್ತದೆ. ಈ ವೃಶ್ಚಿಕ ರಾಶಿಯವರಿಗೆ ಯಾರು ದಂಪತಿಗಳಿಗೆ ಸ್ವಲ್ಪ ಸಂತಾನ ಇನ್ನೂ ನಿಧಾನ ಆಗುವಂಥ ಚಾನ್ಸಸ್ ಇರುತ್ತೆ ಕೆಲವರಿಗೆ. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿ. ಈ ತಿಂಗಳಲ್ಲಿ ಹಿರಿಯರ ಆಶೀರ್ವಾದ ಸಿಗುತ್ತೆ ನಿಮಗೆ. ಹೋಗಿ ಬನ್ನಿ, ದೊಡ್ಡ ದೊಡ್ಡವರ ಆಶೀರ್ವಾದ, ಗುರುಗಳ ಆಶೀರ್ವಾದ ಸಿಗುತ್ತೆ. ಅದನ್ನು ಪಡ ಅದನ್ನು ಪಡೆದರೆ ನಿಮಗೆ ವಿಶೇಷವಾದ ಅನುಗ್ರಹ ಆಗ್ತದೆ. ಆಶೀರ್ವಾದ ತೊಗೊಂಡ್ರೆ ನಿಮಗೆಲ್ಲ ಕೆಲಸ ಕಾರ್ಯಗಳು ಉತ್ತಮವಾದ ಫಲವನ್ನು ಕೊಡ್ತದೆ ನಿಮಗೆ. ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಸ್ವಲ್ಪ ನಾಗದೇವತೆಯನ್ನು ಪೂಜೆ ಮಾಡುವಂಥವು. ನಾಗರ ದೇವತೆ ಪೂಜೆ ಮಾಡೋದ್ರಿಂದ ಬಹಳ ಉತ್ತಮ ಫಲ ಆಗ್ತದೆ. ಮತ್ತು ಅಶ್ವತ್ಥ ಮರಕ್ಕೆ ನಮಸ್ಕಾರ ಮಾಡ್ಕೊಂಬರೋದ್ರಿಂದ ಒಳ್ಳೆಯ ಫಲ ಆಗ್ತದೆ. ಆದ್ದರಿಂದ ನೀವು ಈ ವೃಶ್ಚಿಕ ರಾಶಿಯವರು ಈ ತಿಂಗಳ ಸ್ವಲ್ಪ ವಿಶೇಷವಾಗಿ ಅರಳಿ ಮರಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿರಿ, ನಾಗಾರಾಧನೆ ಮಾಡಿರಿ, ಬಹಳ ಒಳ್ಳೆಯದಾಗ್ತದೆ. ನಮಸ್ಕಾರಗಳು.